ಏನೂ ಇಲ್ಲ, ಖಾಲಿ ಪಲಾವ್ನೆಲ್ಲ ಒಳಗೆ ಬಿಟ್ಕೊಂಡು. ಚೈತ್ರ ಕುಂದಾಪುರ ಅವರು ನಾನು ಇಷ್ಟ ಬೀಳ್ತದೆ. ದುಡ್ಡುಗೋಸ್ಕರ ಏನೋ ಈ ಸ್ಕ್ಯಾಮಲ್ಲಿ ಸಿಕ್ಕಾಕೊಂಡಾಗ ಜೈಲ್ ಏನು ಅಂಥವ್ರಿಂದ ಏನು ತಗೊಂತೀವಿ ನಾವು? ಸ್ಕ್ಯಾಮಲ್ಲಿ ಸಿಕ್ಕಾಕೊಂಡು ಒಳಗೋಗಿ ಬಂದಿರೋ ಏನು ನೀವು ಅವ್ರನ್ನ ಒಳಗಡೆ ಏನು ತೆಗಿತೀವ? ಜೈಲ್ಗೆ ಹೋಗಿ ಬಂದಿರೋ ಅನುಭವಗಳು ಹೇಳ್ತಾರಲ್ಲ, ಇವನ್ನೆಲ್ಲ ಈ ಮನೆಗಳಲ್ಲಿ ಕುಂತ್ಕೊಂಡು ಮಕ್ಕಳು ಇವರೆಲ್ಲ ನೋಡಿದ್ರೆ ಏನು ಅವ್ರದ್ದು ಇದು? ನಾನು ಹೋಗು ಇಲ್ಲ, ನನಗೆ ಹೋಗೋದು ಇಲ್ಲ, ನನಗೆ ಬೇಕಾಗಿಲ್ಲ. ಬಿಗ್ ಬಾಸಲ್ಲಿ ಹೋಗಿ ಸಾಧನೆ ಮಾಡೋದಿಲ್ಲ. ಈ ನಾಡಿನಲ್ಲಿ ದುಡಿಯೋಕೆ ಬಂದಿದ್ದೀನಿ, ಈ ನಾಡಿಗೋಸ್ಕರ ದುಡಿಯೋಕ್ಕಿದ್ದೀನಿ. ನಾನು ಸಾಯೋವರೆಗೂ ಈ ನಾಡಿನ ಪರವಾಗಿ ಹೋರಾಟ ಮಾಡೋದು ನನ್ನ ಕೆಲಸ. ಚೈತ್ರ ಕುಂದಾಪುರ ಅವರು ನಾನು ಇಷ್ಟ ಬೀಳ್ತದೆ. ಅವ್ರ ಭಾಷಣ ಆಗಿರ್ಬೋದು ಯಾವ್ದು, ಯಾಕಂದರೆ ನಾನು ಒಬ್ಬ ಕ್ಷತ್ರಿಯ, ನಾನು ಹಿಂದುತ್ವ ಆಗಿರೋದ್ರಿಂದ ನಾನು ಅವ್ರನ್ನ ಲೈಕ್ ಮಾಡ್ತೀನಿ. ಆದರೆ ಅದನ್ನ ಇಟ್ಕೊಂಡು ಅವ್ರು ಬೇಳೆ ಬಯಸ್ಕೊಂಡು ದುಡ್ಡುಗೋಸ್ಕರ ಏನೋ ಈ ಸ್ಕ್ಯಾಮಲ್ಲಿ ಸಿಕ್ಕಾಕೊಂಡಾಗ ಜೈಲಿಗೆ ಹೋಗಿ ಬಂದಾಗ ಏನು ಅಂಥವ್ರಿಂದ ಏನು ತೊಗೊಂತೀವಿ ನಾವು? ಸ್ಕ್ಯಾಮಲ್ಲಿ ಸಿಕ್ಕಾಕೊಂಡು ಒಳಗೋಗಿ ಬಂದಿರೋ ಏನು ನೀವು ಅವ್ರನ್ನ ಒಳಗಡೆ ಏನು ತೆಗಿತೀವ? ಜೈಲ್ಗೆ ಹೋಗಿ ಬಂದಿರೋ ಅನುಭವಗಳು ಹೇಳ್ತಾರಲ್ಲ, ಇವನ್ನೆಲ್ಲ ಈ ಮನೆಗಳಲ್ಲಿ ಕುಂತ್ಕೊಂಡು ಮಕ್ಕಳು ಇವರೆಲ್ಲ ನೋಡಿದ್ರೆ ಏನು ಅವ್ರದ್ದು ಇದು?
ಏನು ಸ್ಕ್ಯಾಮ್ ಬಗ್ಗೆ ಅಲ್ಲ, ಸ್ಕ್ಯಾಮ್ ಬಗ್ಗೆ ಕನ್ನಡ ಜನತೆಗೆ ಈ ತರ ಮಾಡಿ ಅಂತ ಏನೋ ಹೋಗಿದಾರಾ?
ಹಂಗಂದ್ರೆ ಏನ ಈಗ ಅಂಥವ್ನ ಕರ್ಕೊಂಡಿದ್ರೆ ಏನು ಅವರು ಏನು ಅವ್ರದ್ದು ನೋಡ್ಸ್ಕೊತಾರೆ, ಯಾವ ರೀತಿ ಅವರು ಇದು ಮಾಡ್ತಾರೆ ಅನ್ನೋದು ಅದನ್ನ ನೋಡಬೇಕಾಗುತ್ತೆ. ಇಡೀ ಕರ್ನಾಟಕದಲ್ಲಿ ಮನೆ ಮನೆ ಮನೆಯಲ್ಲಿ ನೋಡೋದ್ರಿಂದ ಒಂದು ಬಿಗ್ ಬಾಸ್ ಅನ್ನೋ ತೂಕ ಇರುತ್ತೆ. ತೂಕ ಇರೋಂಥವ್ರನ್ನ ಹಾಕಿ ಸುಮ್ಮನೆ ಜೈಲ್ಗೆ ಹೋಗಿ ಬಂದವ್ರು ಇಂಥವ್ರ ಭಾಷಣ ಎಲ್ಲ ನಮ್ಗೆ ಬೇಕಾಗಿಲ್ಲ, ಇದು ಸಮಾಜಕ್ಕೆ ಏನು ಪ್ರಯೋಜನ ಇಲ್ಲ. ಒಳ್ಳೊಳ್ಳೆ ಸಾಧನೆಗಳು ಮಾಡಿರೋಂಥವ್ರು, ಕವಿಗಳು ಇಂತಿಷ್ಟೆಷ್ಟೋ ಇದ್ದಾರೆ. ಅವ್ರೊಳಗೆ ಬಂದಾಗ ಅವರಲ್ಲಿ ಇರೋವಂಥದ್ದು ಆಚೆ ಬಂದಾಗ ನಾವು ಏನನ್ನ ಒಂದು ಅರಿವು ಮೂಡಿಸ್ಕೊಬೋದು. ಅದನ್ನು ಕೇಳಿ ಏನೂ ಇಲ್ಲ, ಖಾಲಿ ಪಲಾವ್ನೆಲ್ಲ ಒಳಗೆ ಬಿಟ್ಕೊಂಡು ನಾವು ನೋಡೋಣ ಮಾಡೋಣ ಸುಮ್ಮನೆ ಗಲಾಟೆಗಳು ಮಾಡಿಸ್ಕೊಂಡು ನೋಡೋದ್ರಿಂದ ಏನು ಉಪಯೋಗ ಇಲ್ಲ. ಸಮಾಜಕ್ಕೆ ಏನನ್ನ ಕೊಡೆಯಬೇಕಂದ್ರೆ ಯಾರು ಸಾಧನೆ ಮಾಡಿರೋಂಥನ ಒಳಗೆ ಬಿಡಿ, ಸಾಧನೆ ಇಲ್ದವ್ರನ್ನೆಲ್ಲ ಒಳಗೆ ಬಿಟ್ಬಿಟ್ಟು ನೀವು ಸಾಧನೆ ಮಾಡಿಸ್ತಾ ಇದೀವಿ ಅವ್ರಿಗಷ್ಟೇ. ನಾನು ಹೋಗು ಇಲ್ಲ, ನನಗೆ ಹೋಗೋದು ಇಲ್ಲ, ನನಗೆ ಬೇಕಾಗಿಲ್ಲ. ಬಿಗ್ ಬಾಸಲ್ಲಿ ಹೋಗಿ ಸಾಧನೆ ಮಾಡೋದಿಲ್ಲ. ಈ ನಾಡಿನಲ್ಲಿ ದುಡಿಯೋಕೆ ಬಂದಿದ್ದೀನಿ, ಈ ನಾಡಿಗೋಸ್ಕರ ದುಡಿಯೋಕ್ಕಿದ್ದೀನಿ. ನಾನು ಸಾಯೋವರೆಗೂ ಈ ನಾಡಿನ ಪರವಾಗಿ ಹೋರಾಟ ಮಾಡೋದು ನನ್ನ ಕೆಲಸ. ಬಿಗ್ ಬಾಸಲ್ಲಿ ಹೋಗಿದ ತಕ್ಷಣ ನಾನು ಅಲ್ಲಿ ಹೋರಾಟಗಾರನ ಆಗಲ್ಲ. ನಾನು ಇಲ್ಲಿ ಹೋರಾಟಗಾರನು, ಸಾಯೋವರೆಗೂ ಹೋರಾಟಗಾರನೇ. ಅವ್ರ ಚಾನ್ಸು ಇನ್ನೊಂದು ನಮ್ಗೆ ಬೇಕಾಗಿಲ್ಲ, ಅವ್ರು ಕರೆಯೋದು ಬೇಕಾಗಿಲ್ಲ, ನಾನು ಹೋಗೋದು ಬೇಕಾಗಿಲ್ಲ. ನನಗಾಗಿ ಇಲ್ಲಿ ಕೆಲಸ ಏನೋ ಇದೆ, 108 ಕೆಲಸ ಇರುತ್ತೆ ಒಬ್ಬ ಹೋರಾಟಗಾರನಿಗೆ, ಅದೇನು ಅವಶ್ಯಕತೆ ಇಲ್ಲ. ನಮಗೇನು ತಲೆ ಕೆಡ್ಸ್ಕೊಳಕ್ಕೂ ಹೋಗಲ್ಲ, ಅದು ಬೇಕಾಗಿಲ್ಲ.
ಓಕೆ, ನಿಮ್ ಪ್ರಕಾರ ಏನ್ ಯಾರನ್ನ ಕರ್ಕೊಂಡಿದ್ರೆ ಒಳ್ಳೇದು ಅನ್ಸ್ತೈತೆ?
ಒಂದು ಮನುಷ್ಯ ಅಂದಮೇಲೆ 10 ಬೆರಳಿರುತ್ತೆ, 10 ಬೆರಳು 10 ಸಮ ಇರಲ್ಲ. 10 ಜನನ ಕರ್ಕೊಳ್ಳಿ. ಬರೀ ಸೀರಿಯಲ್ ನಾನೇ ಹಾಕ್ಕೊಂಡು ಡೈಲಿ ನೋಡಿ ನೋಡಿ ಬೇಜಾರು, ಅವನ್ನೇ ಹಾಕ್ಕೊಂಡಿದ್ದೆ ಅದು ಬೇಡ. ಎಲ್ಲ ವರ್ಗದವರು ಕೊಡಿ, ಎಲ್ಲರೂ ಪ್ರೀತಿಸ್ಬೇಕು ನಿಮ್ಮನ್ನ. ಬಿಗ್ ಬಾಸ್ನ ಎಲ್ಲರೂ ಇಷ್ಟಪಡಬೇಕು. ಯಾರೋ ಕೆಲವ್ರು ಮಾತ್ರ ಇಷ್ಟ ಬಿದ್ದು ಎಲ್ಲರಿಗೂ ಮೋಸ ಮಾಡೋಕ್ಕೆ ಹೋಗಬೇಡಿ. ಒಂದು ತಕ್ಕಡಿ ಇಟ್ಕೊಂಡು ತೂಕ ಕರೆಕ್ಟಾಗಿರ್ಬೇಕು. ಆ ರೀತಿ ಬಿಗ್ ಬಾಸ್ ಅವರು ಎಲ್ಲ ಜನಾಂಗಗಳನ್ನು, ಎಲ್ಲ ಏನೇನೋ ಅವರಲ್ಲಿ ಟ್ಯಾಲೆಂಟ್ ಪ್ರತಿಯೊಬ್ಬರನ್ನು ಶೋಧಿಸಿ ಅವ್ರಿಗೆ ಅವಕಾಶ ಕೊಡಿ. ಬಡವನಿಗೆ ಅವಕಾಶ ಕೊಡಿ, ಸಾಹುಕಾರನ ಬಡವನ್ ಮಾಡಿ ಅಲ್ಲಿ ನೀವು ಅವಕಾಶ ಕೊಡೋದು ಬೇಡ, ಅವ್ರಿಗೆ ಕೊಡಿ. ಎಲ್ಲರ ಹತ್ರ ಇರೋ ಟ್ಯಾಲೆಂಟ್ ತೆಗೆದು ನೀವು ಹಾಕೋದ್ರಿಂದ ಟಿವಿನಲ್ಲಿ ನೋಡೋದು ನಮಗೂ ಇದಾಗುತ್ತೆ. ಒಂದು ಪೂರ್ವ ಕಾರ್ಮಿಕರು ಕೊಡಿ, ಅಂಗನವಾಡಿ ಕಾರ್ಯಕರ್ತ ಕೊಡ್ರಿ, ಕೂಡಿ ನೀವು ಅಲ್ಲಿ ಕೊಟ್ಟ ಮೇಲೆ ಅವ್ರು ಟ್ಯಾಲೆಂಟ್ ನೋಡ್ತಾರೆ. ಬಿಡಿ ನೀವು ಇವರು ಯಾವ್ದೋ ಕಾಮಿಡಿಗಳು ಮಾಡೋನ್ನ ಬಿಟ್ಕೊಂಡಿದ್ರೆ ಅವರಲ್ಲಿರೋದು ತೆಗೀರಿ ನೀವು, ಅವರಲ್ಲಿರೋ ಶಕ್ತಿನ ತೆಗೀರಿ, ಆಚೆಗೆ ಹೊರಗೆ ನೋಡ್ಸಿ, ನಮಗೆ ಪ್ರೇರೇಪಣೆ ಆಗಬೇಕು ನಮಗೆ. ಅದು ಬಿಟ್ಬಿಡಿ ಹಾಕಿರೋನ್ನೇ ಹಾಕೊಂತೀವ. ಹೋದ್ ಸರಿ ಗಂಡನ ಕೊಟ್ರಿ, ಈ ಸರಿ ಅವ್ರ ಹೆಂಡ್ತಿಗೆ ಕೊಟ್ಟಿದ್ದೀವ. ಹೆಣ್ಮಕ್ಳು ನಾವೇನಿದ್ದಿಲ್ಲ, ಹೆಣ್ಮಕ್ಳು ಸಹಕಾರ ಕೊಡ್ತೀವಿ. ಆ ಹೆಣ್ಮಗು ಬಿಟ್ಟು ಇನ್ನೊಬ್ರು ಹೆಣ್ಮಗು ಕೊಟ್ಟಿರೋ ಒಂದು ಚಾನ್ಸ್ ಆಗಿರೋದಲ್ಲ. ಇಲ್ಲ ನಮಗೆ ಒಂಥರ ಅನುಮಾನ ಆಗ್ತಿದೆ, ಏನು ಅವ್ರು ಹೋಗೋರು ಇವಾಗ ಇವ್ರು ಹೋಗೋರು, ಯಾರೋ ಇಲ್ಲೇ ಇಲ್ವ ನಾಡಲ್ಲಿ ಹೆಣ್ಮಕ್ಳು?